ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿ ಅಸ್ತ್ರಗಳ ವಿಚಾರ. ಅಸ್ತ್ರಗಳು ಅಂದರೆ ಏನು? ಒಂದು ಚಾಕು, ಚೂರಿ, ಗನ್ನು ಇವೆಲ್ಲ ನಾವು ಇವಾಗ ನೋಡ್ತೀವಿ. ಹಿಂದೆ ಬಾಣ, ಬಿಲ್ಲು ಇತ್ತು. ಬಿಲ್ಲು ಹೆಂಗಿತ್ತು? ಚೂಪಾಗಿ ಉದ್ದಕ್ಕೆ ಕಡ್ಡಿ ಥರ ಇತ್ತು ಅಂತ ನೀವು ಒಂದು ಇಮ್ಯಾಜಿನೇಷನ್ ಅದು. ಆದರೆ ಅಸ್ತ್ರಗಳು ಅಂದರೆ ಅದು ಬೇರೆ. ಏನದು ಅಸ್ತ್ರಗಳು ಅಂದರೆ ಮಂತ್ರಶಕ್ತಿ. ಆ ಮಂತ್ರಶಕ್ತಿಯನ್ನು ಅಸ್ತ್ರಗಳು ಅಂತ ಹೇಳಿ ಕರೀತಾರೆ. ಪ್ರತಿಯೊಬ್ಬರೂ ಕೂಡ ಮಂತ್ರಶಕ್ತಿಯನ್ನು ಸಿದ್ಧಿ ಮಾಡಿಕೊಂಡು ಅಸ್ತ್ರಗಳನ್ನಾಗಿ ರೆಡಿ ಮಾಡ್ಕೊಳ್ತಾ ಇದ್ರು. ರೆಡಿ ಮಾಡ್ಕೊಂಡು ಅದು ಯಾರ ಕಣ್ಣಿಗೂ ಕಾಣಿಸ್ತಾ ಇರ್ತಕ್ಕಂಥ ಮಾಯಾ ಅಸ್ತ್ರಗಳದು. ಇವಾಗ ಬ್ರಹ್ಮಾಸ್ತ್ರ ಅಂತ ಹೇಳ್ತೀವಿ. ಆ ಬ್ರಹ್ಮಾಸ್ತ್ರ ಅಂತ ಹೇಳಿದ್ರೆ ಅದು ಒಂದು ನಮಗೆ ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥ ಉದ್ದವಾದ ಕೋಲು, ಅದಕ್ಕೊಂದು ಚೂಪು, ಒಂದು ಇದು ಆ ಥರದ್ದಲ್ಲ. ಅದು ಮಂತ್ರಶಕ್ತಿಯಲ್ಲಿರ್ತಕ್ಕಂಥ ಅದೃಶ್ಯ ಬ್ರಹ್ಮಾಸ್ತ್ರ. ವಾಯುವ್ಯಾಸ್ತ್ರ ಇರ್ಬೋದು, ರುದ್ರಾಸ್ತ್ರ ಇರ್ಬೋದು, ಪಾಶುಪತಾಸ್ತ್ರ ಇರ್ಬೋದು, ಇವೆಲ್ಲವೂ ಕೂಡ ಮಂತ್ರಶಕ್ತಿಯಲ್ಲಿ ರೆಡಿಯಾಗಿರ್ತಕ್ಕಂಥದ್ದು. ಆದ್ದರಿಂದ ಮಂತ್ರಶಕ್ತಿಗೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ದೈವಾಧೀನಂತೂ ಅಂದರೆ ದೇವ್ರನ್ನೆಲ್ಲ ಕಟ್ಟಾಕುವಂಥ ಶಕ್ತಿ ಮಂತ್ರಕ್ಕಿದೆ. ಮಂತ್ರದ ಅಧೀನದಲ್ಲಿ ದೇವರೆಲ್ಲ ಇದ್ದಾರೆ ಅಂತ. ಹಾಗಾಗಿ ಮಂತ್ರಕ್ಕೆ ಬಹಳ ಅದ್ಭುತ, ಅತೀ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರೋದ್ರಿಂದ ನೀವೆಲ್ಲರೂ ಕೂಡ ನೀವು ಇಂಥದ್ದೇ ಮಾಡಿ ಅಂಥದ್ದೇ ಮಾಡಿ, ಅಲ್ಲೇ ಹೋಗಿ ಇಲ್ಲೇ ಹೋಗಿ ಅಂತ ಹೇಳಲ್ಲ ನಾನು. ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರವನ್ನು ತಗೊಂಡು ಆ ಮಂತ್ರವನ್ನು ಕರೆಕ್ಟಾಗಿರ್ತಕ್ಕಂಥ ರೀತಿಯಲ್ಲಿ ನೀವು ಕೂತ್ಕೊಂಡು ಮಾಡಿ. ಯಾವಾಗಲೂ ಕೂಡ ನಾನು ಎಷ್ಟೋ ಸಿದ್ಧಿಗಳ ಬಗ್ಗೆ ಹೇಳ್ತಾ ಇರ್ತೀನಿ, ಪರಿಹಾರಗಳ ಬಗ್ಗೆ ಹೇಳ್ತಾ ಇರ್ತೀನಿ. ಅದೆಲ್ಲದಕ್ಕೂ ಒಂದು ಬ್ಯಾಕ್ಗ್ರೌಂಡ್ ವಿಡಿಯೋ ಥರ ಇದು. ಅಂದರೆ ನೀವು ಮಾಡಬೇಕು ಅಂತ ಹೇಳಿದ್ರೆ ಕರೆಕ್ಟಾಗಿ ಸ್ನಾನ ಮಾಡಿಕೊಂಡು ಒಂದು ಲೋಟ ನೀರು, ಅದಕ್ಕೊಂದು ಚಮಚ ಅಥವಾ ಪಂಚಪಾತ್ರೆ ಉದ್ದರಣೆಯನ್ನು ಇಟ್ಕೊಂಡು, ಜಪಮಾಲೆಯನ್ನು ಇಟ್ಕೊಂಡು, ಜಪಮಾಲೆ ನಿಮ್ಮ ಹತ್ರ ಇಲ್ಲ ಅಂದರೆ ನಮ್ಮಲ್ಲಿ ಬಂದು ತೊಗೋಬೋದು ನೀವು. ಜಪಮಾಲೆಯನ್ನು ಇಟ್ಕೊಂಡು ಅದಕ್ಕದಕ್ಕೆ ಸಬ್ ಸಪ್ರೇಟ್ ಆಗಿರ್ತಕ್ಕಂಥ ಯಂತ್ರವನ್ನು ಇಟ್ಕೊಂಡು, ನಿಮಗೆಲ್ಲ ಹೇಳಿದ್ದೀನಿ ನಾನು, ಯಂತ್ರಕ್ಕೆ ಅತಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಎಲ್ಲ ಕೆಲಸಗಳಿಗೂ ಕೂಡ ಯಂತ್ರಗಳು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಸೊ ಹಾಗೆ ಇರ್ತಕ್ಕಂಥ ಒಂದು ಪರಿಹಾರದಲ್ಲಿ ಯಂತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅಂತಹ ಒಂದು ಯಂತ್ರವನ್ನು ಇಟ್ಕೊಂಡು ಸರಿಯಾಗಿರ್ತಕ್ಕಂಥ ಒಂದು ಆಸನದಲ್ಲಿ ಕೂತ್ಕೊಂಡು, ಯಾವ ದಿಕ್ಕು ನಾವು ಹೇಳ್ತೀವಲ್ಲ ಆ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಆ ಮಂತ್ರವನ್ನು ಹೇಳಬೇಕಾದ್ರೆ ಯಾವ ದೇವರ ಮಂತ್ರವನ್ನು ಹೇಳ್ತೀವಿ ನಾವು? ವಿಷ್ಣುವಿನ ಮಂತ್ರ ಹೇಳ್ತೀವ, ಆ ಮಹಾವಿಷ್ಣು ಹೆಂಗಿದ್ದಾನೆ ಅಂತ ನಮ್ಮ ಒಂದು ಮನಸ್ಸಲ್ಲಿ ಬರಬೇಕು.
ಅಥವಾ ರುದ್ರನ ಮಂತ್ರ ಹೇಳ್ತೀವ, ಶಿವನನ್ನು ನಾವು ಮನಸ್ಸಲ್ಲಿ ಸ್ಮರಿಸ್ಕೋಬೇಕು. ಈ ರೀತಿಯಾಗಿರ್ತಕ್ಕಂಥ ಮಂತ್ರವನ್ನು ನಾವು ಹೇಳಬೇಕಾದ್ರೆ ಆ ದೇವರನ್ನು ನಮ್ಮ ಮನಸ್ಸಿನಲ್ಲಿ ತಗೊಂಡು ಮಂತ್ರಶಕ್ತಿಯನ್ನು ಜಪ ಮಾಡ್ತಾ ಹೋಗಬೇಕು, ನಿಧಾನಕ್ಕೆ ಮಾಡ್ತಾ ಹೋಗಬೇಕು. ಅರ್ಜೆಂಟ್ ಅರ್ಜೆಂಟಲ್ಲಿ ನಮ್ಗೆ ಆಗದು ಆಗಬೇಕು, ಬೇಗ ಆಗಬೇಕು, ಬೇಗ ಆಗಬೇಕು ಅಂತ ಮಾಡಿದ್ರೆ ಅದು ಆಗೋದಿಲ್ಲ. ನಿಧಾನವಾಗಿ ಶಾಂತವಾಗಿರ್ತಕ್ಕಂಥ ಮನದಲ್ಲಿ ಮಂತ್ರವನ್ನು ಮಾಡಬೇಕು. ಮಂತ್ರವನ್ನು ಮಾಡಿ ಆ ಮಂತ್ರವನ್ನು ಸಿದ್ಧಿ ಪ ಪಡಿಸ್ಕೊಂಡು ಆ ದೇವರನ್ನ ಒಲಿಸ್ಕೊಂಡು ನಮ್ಮ ಜೀವನದಲ್ಲಿ ಬಹಳಷ್ಟು ಅನುಕೂಲವನ್ನು ನಾವು ಪಡ್ಕೋಬೋದು. ಅಂಥದ್ರಲ್ಲಿ ಹಲವಾರು ಅಸ್ತ್ರಗಳ ಮಂತ್ರಗಳಿದೆ, ಹಲವಾರು ದೇವಾನುದೇವತೆಗಳ ಒಂದು ಅನುಗ್ರಹ ಇರತಕ್ಕಂಥ ಮಂತ್ರಗಳಿದೆ. ಅಂತಹ ಒಂದು ಅದ್ಭುತ ಶಕ್ತಿ, ಅದ್ಭುತ ಒಂದು ಅನುಕೂಲ ಇವೆಲ್ಲವೂ ಕೂಡ ಎಲ್ಲ ಜನರಿಗೂ ಕೂಡ ಬೇಕಾಗತ್ತೆ. ಈ ಒಂದು ಮಂತ್ರಗಳ ಹಿಂದೆ ಒಂದು ಮಹಾ ಅದ್ಭುತವಾಗಿರ್ತಕ್ಕಂಥ ವಿದ್ಯೆ ಇದೆ. ಅದನ್ನು ನಾವು ಜ್ಯೋತಿಷ್ಶಾಸ್ತ್ರ ಅಂತ ಕರಿತೀವಿ, ಪ್ರಶ್ನಾಶಾಸ್ತ್ರ ಅಂತ ಕರಿತೀವಿ, ವಾಸ್ತುಶಾಸ್ತ್ರ ಅಂತ ಕರಿತೀವಿ, ಸಂಖ್ಯಾಶಾಸ್ತ್ರ ಅಂತ ಕರಿತೀವಿ, ಟ್ಯಾರೋ ಭವಿಷ್ಯ ಅಂತ ಹೇಳಿ ಕರಿತೀವಿ. ಈ ಥರದ್ದು ಯಾವುದಾದ್ರು ಒಂದು ವಿದ್ಯೆ, ಯಾವುದಾದ್ರೂ ಒಂದು ಜ್ಞಾನ ಅವರೇ ಕಲಿಬೇಕು ಇವರೇ ಕಲಿಬೇಕು ಅನ್ನೋದು, ನಗೋದು, ಅದೆಲ್ಲ ತುಂಬ ತಪ್ಪು. ಯಾಕಂದರೆ ಅದನ್ನು ಮಾಡೋರು ಯಾರು ಅಂದರೆ ಮೂಡ್ರು, ಮುಟ್ಟಾಡ್ರು ಮಾಡ್ತಾರೆ. ಜ್ಞಾನವಂತರು ಯಾವಾಗಲೂ ಕೂಡ ಆ ಒಂದು ವಿದ್ಯೆಯನ್ನು ಕಲ್ತ್ಕೊಂಡು ನಮ್ಮ ಜೀವನದಲ್ಲಿ ಬರುವಂತಹ ಒಳ್ಳೆಯದು ಕೆಟ್ಟದನ್ನು ನೋಡಿಕೊಂಡು ಮುಂದುವರಿಬೇಕಾಗತ್ತೆ. ಹಾಗಾಗಿ ಯಾವಾಗಲೂ ಕೂಡ ಈ ಥರ ಒಂದು ಅದ್ಭುತವಾಗಿರ್ತಕ್ಕಂಥ ಜ್ಞಾನವನ್ನು ಯಾರೇ ಕೊಡಲಿ, ಈಗ ನಾವು ಪ್ರಶ್ನಾಶಾಸ್ತ್ರದ ಕ್ಲಾಸ್ ಮಾಡ್ತಾಯಿದ್ದೀವಿ, ಬೇರೆಯವರು ಇನ್ನೊಂದು ಥರದ ಕ್ಲಾಸ್ ಮಾಡ್ತಾಯಿದ್ದಾರೆ, ಎಲ್ಲದಕ್ಕೂ ಹೋಗಿ ಎಲ್ಲವನ್ನು ಕಲ್ತ್ಕೊಳ್ಳಿ. ಮಂತ್ರಶಕ್ತಿಯನ್ನು ಕರೆಕ್ಟಾಗಿ ನೀವು ಅದನ್ನು ರೂಢಿಸ್ಕೊಳ್ಳಿ. ಅದರಿಂದ ಒಂದು ನಿಮ್ಮ ಒಂದು ಮನಸ್ಸಿನ ಪ್ರಕಾರ ಯಾವ ದೇವರ ಒಂದು ಶಸ್ತ್ರಾಸ್ತ್ರಗಳು ರೆಡಿ ಮಾಡಬೇಕು ಅದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಯಾವತ್ತಾದ್ರೂ ಒಂದು ದಿವಸ ನೀವು ಒಳ್ಳೆ ಎತ್ತರಕ್ಕೆ ಬಂದಾಗ ನಿಮಗೆ ಹಲವಾರು ಶತ್ರುಗಳು ಉಟ್ಕೊಳ್ತಾರೆ. ಅವ್ರನ್ನೆಲ್ಲ ನೀವು ಅವರ ಒಂದು ಒಂದು ಬಲವನ್ನು ಕಡಿಮೆ ಮಾಡಬೇಕು ಅಂದರೆ ಇವೆಲ್ಲವೂ ನಿಮಗೆ ಉಪಯೋಗಕ್ಕೆ ಬರುತ್ತೆ. ನಿಮ್ಮ ಜೀವನದಲ್ಲಿ ನಿಮ್ಮ ಆರೋಗ್ಯವನ್ನು ಸರಿ ಮಾಡ್ಕೋಬೇಕು ಅಂದರೆ ಉಪಯೋಗಕ್ಕೆ ಬರುತ್ತೆ. ಸೊ ಹಾಗಾಗಿ ಇದೊಂದು ಅದ್ಭುತ ವಿಚಾರ, ಈ ಒಂದು ವಿಚಾರ ಆಗಿತ್ತು. ಇನ್ನು ಮುಂದಿನ ವಿಷಯ ಇನ್ನೊಂದು ಅದ್ಭುತ ವಿಚಾರದೊಂದಿಗೆ. ನಮಸ್ಕಾರ.